ದೇಶಪ್ರೇಮಿ ರೈತ ಸೈನ್ಯದ ದಂಡನಾಯಕ ಸಂಗೊಳ್ಳಿ ರಾಯಣ್ಣನವರ 194ನೆಯ ಪುಣ್ಯಸ್ಮರಣೋತ್ಸವ. ಬ್ರಿಟಿಷರ ವಿರುದ್ಧ ಹೋರಾಡಿದ ಕರ್ನಾಟಕದ ಒಬ್ಬ ಯುದ್ಧ ವೀರ ಯೋಧ, ದೇಶಕ್ಕಾಗಿ ಬದುಕಿ ದೇಶಕ್ಕಾಗಿ ತನ್ನ ಇಡೀ ಜೀವನವನ್ನೇ ಮುಡುಪಾಗಿಟ್ಟು ತನ್ನ ಪ್ರಾಣವನ್ನೇ ದೇಶಕ್ಕಾಗಿ ಅರ್ಪಿಸಿದ ಮಹಾನ್ ವೀರ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಕರ್ನಾಟಕ ಕಂಡ ಕ್ರಾಂತಿಕಾರಿ, ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಿತ್ತೂರು ರಾಣಿ ಚೆನ್ನಮ್ಮರ ಆಳ್ವಿಕೆ ನಡೆಸಿದ ಕಿತ್ತೂರು ಸಾಮ್ರಾಜ್ಯದ ಸೇನಾ ಮುಖ್ಯಸ್ಥರಾಗಿದ್ದರು. ಅವರು ತಮ್ಮ ಕೊನೆಯ ಉಸಿರು ಇರುವವರೆಗೂ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಹೋರಾಡಿದ ಪ್ರಮುಖ ನಾಯಕರಲ್ಲಿ ಒಬ್ಬರು. ಆರಂಭಿಕ ಜೀವನ. ರಾಯಣ್ಣ ಅವರು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಎಂಬ ಗ್ರಾಮದಲ್ಲಿ ಆಗಸ್ಟ್ 15, 1798ರಂದು ಜನಿಸಿದರು. ತಂದೆ ಭರ್ಮಪ್ಪ, ತಾಯಿ ಕೆಂಚಮ್ಮಾಜಿಯ ಪುತ್ರನಾಗಿ ಜನಿಸಿದರು. ಇವರ ಸಹೋದರಿ ಮಾಯವ್ವ. ಇವರ ತಾತ ರೋಗಪ್ಪ ವೀರಪ್ಪ ದೇಸಾಯಿ ಯುದ್ಧದಲ್ಲಿ ತೋರಿದಂತಹ ಶೌರ್ಯಕ್ಕಾಗಿ ಸಾವಿರ ಒಂಟಿ ಸರದಾರ ಎಂಬ ಬಿರುದು ನೀಡಿ ರಕ್ತಮಾನ್ಯ ಭೂಮಿಯನ್ನು ಬಳುವಳಿಯಾಗಿ ನೀಡಿದರು. ರೋಗಪ್ಪ ಆಯುರ್ವೇದ ಪಂಡಿತರಾಗಿದ್ದರು. ರಾಯಣ್ಣನ ತಂದೆ ಭರ್ಮಣ್ಣ ಮಹಾನ್ ಸಾಹಸಿ. ಕಿತ್ತೂರು ಸಂಸ್ಥಾನದ ಜನರಿಗೆ ಕಾಟ ಕೊಡುತ್ತಿದ್ದ ಹೆಬ್ಬುಲಿಯನ್ನು ಕೊಂದ ಕೀರ್ತಿ ಇವರದ್ದು. ಈ ಸಾಹಸಕ್ಕಾಗಿ ಕಿತ್ತೂರು ಮಲ್ಲಸರ್ಜ ದೇಸಾಯಿ ನೀಡಿದ ಹೊಲವೇ ರಕ್ತಮಾನ್ಯದ ಹೊಲ. ಸಂಗೊಳ್ಳಿಯಲ್ಲಿನ ಗರಡಿ ಮನೆ ಅತ್ಯಂತ ಪ್ರಸಿದ್ಧಿ ಇರುವ ಗರಡಿ. ಅವರ ಗ್ರಾಮದ ಹೆಸರಿನಿಂದ ಅವರಿಗೆ ಸಂಗೊಳ್ಳಿ ರಾಯಣ್ಣ ಎಂಬ ಹೆಸರು ಬಂದಿತ್ತು. ಅವರು ಕುರುಬ ಬುಡಕಟ್ಟಿನ ಯೋಧರಾಗಿದ್ದರು. ಕಿತ್ತೂರು ರಾಣಿ ಚೆನ್ನಮ್ಮರ ಬಂಟನಾಗಿ ಸಂಗೊಳ್ಳಿ ರಾಯಣ್ಣ ಅವರು ಕಿತ್ತೂರು ರಾಣಿ ಚೆನ್ನಮ್ಮನ ಸೈನ್ಯವನ್ನು ಪ್ರಬಲವಾಗಿ ಕಟ್ಟಲು ಸೇನಾ ಅಧ್ಯಕ್ಷರಾಗಿದ್ದರು. ಹೀಗಾಗಿ ಅವರನ್ನು ಕೆಳಗಿಳಿಸಲು ಬ್ರಿಟಿಷರು ಉತ್ತಮ ಹೋರಾಟ ನಡೆಸಬೇಕಾಯಿತು. ದೇಶಕ್ಕಾಗಿ ಹೋರಾಡಿದ ಇತರ ಅನೇಕ ವೀರರಂತೆ ಅವರನ್ನು ಸೆರೆ ಹಿಡಿಯಲಾಯಿತು ಮತ್ತು ಚಿಕ್ಕ ವಯಸ್ಸಿನಲ್ಲಿ ನೇಣು ಹಾಕಲಾಯಿತು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರಿಂದ ಗಲ್ಲಿಗೇರಿಸಿದಾಗ ಅವರಿಗೆ 33 ವರ್ಷ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯೊಂದಿಗೆ ಹೋರಾಟ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಆರಂಭದಲ್ಲಿ ಬ್ರಿಟಿಷರೊಂದಿಗೆ ತನ್ನ ರಾಣಿ ಕಿತ್ತೂರು ಚೆನ್ನಮ್ಮಗಾಗಿ ತನ್ನ ಹೋರಾಟವನ್ನು ಪ್ರಾರಂಭಿಸಿದರು. ರಾಣಿ ಚೆನ್ನಮ್ಮ ತನ್ನ ದತ್ತು ಪುತ್ರ ಶಿವಲಿಂಗಪ್ಪನನ್ನು ಸಿಂಹಾಸನದಲ್ಲಿರಿಸಲು ಬಯಸಿದರು, ಏಕೆಂದರೆ ಕಿತ್ತೂರಿನ ರಾಜನು ತೀರಿಕೊಂಡನು ಮತ್ತು ಉತ್ತರಾಧಿಕಾರಿ ಇಲ್ಲದೆ ರಾಣಿ ಚೆನ್ನಮ್ಮರೇ ವಿಧವೆ ಆಳ್ವಿಕೆ ನಡೆಸುತ್ತಿದ್ದರು. ಆದಾಗ್ಯೂ, ಬ್ರಿಟಿಷರು ತಮ್ಮ ಕುಖ್ಯಾತ ಆಡಳಿತ ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಪದ್ಧತಿಯನ್ನು ಅನುಸರಿಸಿ ರಾಜ್ಯವನ್ನು ಸ್ವಾಧೀನಪಡಿಸಿಕೊಳ್ಳಲು ಬಯಸಿದರು. ಅದರ ಪ್ರಕಾರ, ಉತ್ತರಾಧಿಕಾರಿ ಇಲ್ಲದ ರಾಜ್ಯವು ಬ್ರಿಟಿಷ್ ಆಳ್ವಿಕೆಗೆ ಒಳಪಡುತ್ತದೆ ಮತ್ತು ಆಡಳಿತಗಾರರು ತಮ್ಮ ರಾಜ್ಯವನ್ನು ದತ್ತು ಪಡೆದ ಉತ್ತರಾಧಿಕಾರಿಗೆ ಹಸ್ತಾಂತರಿಸಲು ಅನುಮತಿಸಲಿಲ್ಲ. ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಬ್ರಿಟಿಷರು ಭಾರತೀಯ ರಾಜರ ಮೇಲೆ ಬಲವಂತವಾಗಿ ಆಡಳಿತವನ್ನು ಹೇರುವ ಮೂಲಕ ಕಿತ್ತೂರು ಸಾಮ್ರಾಜ್ಯವನ್ನು ತಮ್ಮದಾಗಿಸಿಕೊಂಡರು. ರಾಣಿ ಚೆನ್ನಮ್ಮ ಮತ್ತು ಅವಳ ಪ್ರಜೆಗಳು ತಮ್ಮ ಒತ್ತಡಕ್ಕೆ ಮಣಿಯದಿರುವುದನ್ನು ಗಮನಿಸಿದ ಬ್ರಿಟಿಷರು ಬಲವಂತವಾಗಿ ತಮ್ಮ ಆಳ್ವಿಕೆಯಲ್ಲಿ ನಗರವನ್ನು ವಶಪಡಿಸಿಕೊಳ್ಳಲು ಯೋಚಿಸಿದರು. ಕಿತ್ತೂರು ಚೆನ್ನಮ್ಮ ತನ್ನ ರಾಜ್ಯವನ್ನು ಬ್ರಿಟಿಷರ ದುರಾಸೆಯ ಆಳ್ವಿಕೆಗೆ ಒಳಪಡಿಸಬಾರದು ಮತ್ತು ತನ್ನ ದತ್ತು ಪುತ್ರ ಶಿವಲಿಂಗಪ್ಪನನ್ನು ರಾಜನ ವಾರಸುದಾರನಾಗಿ ಸಿಂಹಾಸನವನ್ನು ವಹಿಸಬೇಕೆಂದು ಬಯಸಿದರು. ಬ್ರಿಟಿಷರು ಸಿಂಹಾಸನವನ್ನು ಪಡೆಯಲು ಪ್ರಯತ್ನಿಸಿದರು ಮತ್ತು ಸ್ವಾತಂತ್ರ್ಯದ ಯುದ್ಧವು ಪ್ರಾರಂಭವಾಯಿತು. ಸಂಗೊಳ್ಳಿ ರಾಯಣ್ಣನ ದಕ್ಷ ತರಬೇತಿ ಪಡೆದ ಸೈನ್ಯವು ಬ್ರಿಟಿಷ್ ಸೈನಿಕರ ಗುಲಾಮಗಿರಿಯಿಂದ ಅವರ ಭೂಮಿಯನ್ನು ಉಳಿಸಲು ಅವರನ್ನು ಸ್ವಾಧೀನಪಡಿಸಿಕೊಳ್ಳಲು ಸಿದ್ಧವಾಗಿತ್ತು. ಸಂಗೊಳ್ಳಿ ರಾಯಣ್ಣ ಅವರು ಯುದ್ಧದಲ್ಲಿ ಸೋತು ತಮ್ಮ ವೀರ ರಾಣಿಯನ್ನು ಸೆರೆ ಹಿಡಿಯುವವರೆಗೂ ಮುಂದಿನ ಸಾಲಿನಲ್ಲಿ ವೀರಾವೇಶದಿಂದ ಹೋರಾಡಿದರು. ಒಮ್ಮೆ ಅವರು ಯುದ್ಧದಲ್ಲಿ ಸೋತ ರಾಯಣ್ಣ ತಲೆಮರೆಸಿಕೊಂಡರು. ಶಿವಲಿಂಗಪ್ಪನನ್ನು ತನ್ನೊಂದಿಗೆ ಕರೆದುಕೊಂಡು ತನ್ನ ರಾಣಿ ಮತ್ತು ಅವನ ಭೂಮಿಗಾಗಿ ಹೋರಾಡಿದರು. ಬ್ರಿಟಿಷರು ಕಿತ್ತೂರು ಸಾಮ್ರಾಜ್ಯಕ್ಕೆ ಸೇರಿದ ಪ್ರತಿಯೊಂದು ಭೂಮಿಯನ್ನು ವಶಪಡಿಸಿಕೊಳ್ಳಲು ಪ್ರಾರಂಭಿಸಿದರು ಮತ್ತು ಅವರು ವಶಪಡಿಸಿಕೊಳ್ಳಲು ಸಾಧ್ಯವಾಗದ ಭೂಮಿಗೆ ಭಾರೀ ತೆರಿಗೆಯನ್ನು ವಿಧಿಸಲಾಯಿತು. ಸಂಗೊಳ್ಳಿ ರಾಯಣ್ಣರ ನೇತೃತ್ವದಲ್ಲಿ ನಡೆದ ಹಲವಾರು ಕ್ರಾಂತಿಕಾರಿ ಚಳುವಳಿಗಳಿಂದ ಬ್ರಿಟಿಷರು ಸಹ ನಿರಂತರವಾಗಿ ನಷ್ಟವನ್ನು ಅನುಭವಿಸುತ್ತಿದ್ದರು. ಅವರ ಇಚ್ಛಾಶಕ್ತಿಯು ಛಿದ್ರವಾಗಲಿಲ್ಲ ಮತ್ತು ಅವರ ಅಡಗುತಾಣದ ಸಮಯದಲ್ಲೂ ಹಸಿದ ಸಿಂಹದಂತೆ ಪುಟಿಯಲು ಸಿದ್ಧವಾಗಿತ್ತು. ಸಂಗೊಳ್ಳಿ ರಾಯಣ್ಣ ಜಮೀನ್ದಾರರು ಮತ್ತು ಬ್ರಿಟಿಷರೊಂದಿಗೆ ಪಾಲುದಾರರಾಗಿ ಬಡವರನ್ನು ಶೋಷಿಸುವ ಶ್ರೀಮಂತರಿಗೆ ದುಃಸ್ವಪ್ನವಾಗಿದ್ದರು. ಅವರು ಜಿಪುಣರು ಮತ್ತು ಜಮೀನ್ದಾರರಿಂದ ಹಣ ಮತ್ತು ಸಂಪತ್ತನ್ನು ಲೂಟಿ ಮಾಡಿ ಬಡವರಿಗೆ ನೀಡುತ್ತಿದ್ದರು. ಬ್ರಿಟಿಷ್ ಸರ್ಕಾರವು ರಾಯಣ್ಣ ಮತ್ತು ಅವರ ಸುಶಿಕ್ಷಿತ ಸೈನ್ಯದ ಪ್ರಬಲವಾದ ಪ್ರತಿರೋಧವನ್ನು ಹೊಂದಿತ್ತು. ಅವರು ಸಿದ್ದಿಯ ಯೋಧ ಗಜವೀರನೊಂದಿಗೆ ಸ್ನೇಹ ಬೆಳೆಸಿದರು. ಅವರು ತಮ್ಮ ಆಪ್ತ ಸಹಾಯಕ ಮತ್ತು ಆಪ್ತರಾಗಿದ್ದರು. ಸಂಗೊಳ್ಳಿ ರಾಯಣ್ಣ ಮತ್ತು ಗಜವೀರರು ಬ್ರಿಟಿಷರು ನಡೆಸಿದ ಅಥವಾ ನೇತೃತ್ವದಲ್ಲಿ ಯಾವುದೇ ಸಂದರ್ಭದಲ್ಲಿ ಅವ್ಯವಸ್ಥೆ ಮತ್ತು ವಿನಾಶವನ್ನು ಸೃಷ್ಟಿಸುತ್ತಾರೆ. ಗೆರಿಲ್ಲಾ ಯುದ್ಧ. ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ವಿರುದ್ಧ ಗೆರಿಲ್ಲಾ ಯುದ್ಧವನ್ನು ಬಳಸಿದ ಮೊದಲ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು. 1824ರ ದಂಗೆಯಲ್ಲಿ ಬ್ರಿಟಿಷರಿಂದ ಸೆರೆಹಿಡಿಯಲ್ಪಟ್ಟರು ಮತ್ತು ನಂತರ ಬಿಡುಗಡೆಯಾದರು. ಸಂಗೊಳ್ಳಿ ರಾಯಣ್ಣ ತನ್ನ ಪಡೆಗಳನ್ನು ಬಲಪಡಿಸಲು ಮತ್ತು ಸ್ಥಳೀಯ ಜನರನ್ನು ನೇಮಿಸಿಕೊಳ್ಳಲು ಪ್ರಾರಂಭಿಸಿದರು ಮತ್ತು ಅವರ ಪರಿಣಿತಿಯನ್ನು ಮತ್ತು ಸ್ಥಳೀಯ ಜ್ಞಾನವನ್ನು ತನ್ನ ಅನುಕೂಲಕ್ಕೆ ಬಳಸಿಕೊಂಡರು. ಅವರು ಬ್ರಿಟಿಷ್ ಸರ್ಕಾರಿ ಕಚೇರಿಗಳನ್ನು ಧ್ವಂಸ ಮಾಡಿದರು ಮತ್ತು ಖಜಾನೆಗಳನ್ನು ಲೂಟಿ ಮಾಡಿದರು. ಸಂಗೊಳ್ಳಿ ರಾಯಣ್ಣನನ್ನು ಸೆರೆಹಿಡಿಯಲು ಅವರು ಬ್ರಿಟಿಷರಿಗೆ ಒಂದು ದೊಡ್ಡ ಅಪಾಯವಾಗಿ ಮಾರ್ಪಟ್ಟರು. ಅವರನ್ನು ನೇರವಾಗಿ ಹಿಡಿಯಲು ಸಾಧ್ಯವಾಗದ ಕಾರಣ ಅವರ ಚಿಕ್ಕಪ್ಪ ಲಕ್ಷ್ಮಣರಾಯರೊಂದಿಗೆ ಸ್ನೇಹ ಬೆಳೆಸುವ ಮೂಲಕ ವಿಶ್ವಾಸಘಾತುಕ ಮಾರ್ಗಗಳನ್ನು ಪ್ರಯತ್ನಿಸಿದರು ಮತ್ತು ಸುಳ್ಳು ತಂತ್ರದ ಮೂಲಕ ಬಲೆ ಸೃಷ್ಟಿಸಿ ಸೆರೆ ಹಿಡಿದರು. ಅವರು ಅವನನ್ನು ಬೈಲಹೊಂಗಲದ ಕಾರಾಗೃಹದಲ್ಲಿ ಬಂಧಿಸಿ 1831ರ ಜನವರಿ 26ರಂದು ನಂದಗಡದ ಆಲದ ಮರಕ್ಕೆ ನೇಣು ಹಾಕಿದರು. ಅವರ ಕೊನೆಯ ಪದಗಳು ಬಹಳ ಪ್ರಸಿದ್ಧವಾಗಿವೆ ಮತ್ತು ಉತ್ತರ ಕರ್ನಾಟಕದ ಹಳ್ಳಿಗಳಲ್ಲಿ ಹಾಡುವ ಲಾವಣಿಗಳಲ್ಲಿ ಸೇರಿವೆ. ಅವರು ಹೇಳಿದರು, "ನಾನು ಈಗ ಸಾಯಬಹುದು, ಆದರೆ ನಾನು ಶೀಘ್ರದಲ್ಲೇ ಮತ್ತೆ ಹುಟ್ಟುತ್ತೇನೆ ಮತ್ತು ಬ್ರಿಟಿಷರ ಹಿಡಿತದಿಂದ ಮುಕ್ತವಾಗುವವರೆಗೆ ನನ್ನ ರಾಜ್ಯ ಮತ್ತು ಜನರಿಗಾಗಿ ಹೋರಾಡಲು ಹಿಂತಿರುಗುತ್ತೇನೆ." ಈ ವೀರ ಯೋಧನ ಅಮರತ್ವದ ಸಂಕೇತವಾಗಿ ಅವರ ಸ್ನೇಹಿತ ಆಲದ ಮರದ ಸಸಿಯನ್ನು ನೆಟ್ಟನು ಎಂದು ಹೇಳಲಾಗುತ್ತದೆ. ರಾಯಣ್ಣರ ಸಮಾಧಿಯು ಸಾಮಾನ್ಯ ಸಮಾಧಿಗಳಿಗಿಂತ ಭಿನ್ನವಾಗಿ 8 ಅಡಿ ಎತ್ತರವಿದೆ, ಏಕೆಂದರೆ ಅವರು 7 ಅಡಿಗಿಂತ ಹೆಚ್ಚು ಎತ್ತರವಿದ್ದರು ಎಂದು ಕಥೆಗಳು ಹೇಳುತ್ತವೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸಮಾಧಿಯ ಬಳಿ ಅವರ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ ಮತ್ತು ಅವರ ಹುತಾತ್ಮರ ಗೌರವದ ಸಂಕೇತವಾಗಿ ಗ್ರಾಮಸ್ಥರು ಅಶೋಕ ಸ್ತಂಭವನ್ನು ಸಹ ಸ್ಥಾಪಿಸಿದ್ದಾರೆ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಹೋರಾಟ ಮತ್ತು ರಾಷ್ಟ್ರದ ತ್ಯಾಗ ಇತ್ತೀಚಿನ ದಿನಗಳಲ್ಲಿ ಅವರು ಗುರುತಿಸಲ್ಪಡಲು ಪ್ರಾರಂಭಿಸಿದರು. ನಗರದ ಪ್ರಮುಖ ರೈಲು ನಿಲ್ದಾಣವಾಗಿರುವ ಬೆಂಗಳೂರು ರೈಲು ನಿಲ್ದಾಣದ ಬಳಿ ಪ್ರತಿಮೆ ಸ್ಥಾಪಿಸಲಾಯಿತು. ಇದನ್ನು 2015ರಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣ ಎಂದು ನಾಮಕರಣ ಮಾಡಲಾಯಿತು. ಅನೇಕ ಲಾವಣಿ ಹಾಡು ಮತ್ತು ಜಾನಪದ ಕಥೆಗಳು ರಾಯಣ್ಣರ ವೀರ ಕಾರ್ಯಗಳ ಬಗ್ಗೆ ಹೇಳಲಾಗುತ್ತದೆ ಮತ್ತು ತಮ್ಮ ರಾಷ್ಟ್ರಕ್ಕಾಗಿ ಸಾವಿನೊಂದಿಗೆ ಹೋರಾಡಿದ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಹೇಳಲಾಗುತ್ತದೆ. ಸಂಗೊಳ್ಳಿ ರಾಯಣ್ಣ ಹುತಾತ್ಮರಾಗಿ ಇಂದು ಮುಂದು ಎಂದೆಂದು ಯುವ ಪೀಳಿಗೆಗೆ ಸ್ಫೂರ್ತಿಯಾದರು. ಅವರ ಸಾಮ್ರಾಜ್ಯದ ಮೇಲಿನ ನಿರಂತರ ಪ್ರೀತಿ ಮತ್ತು ಅವರ ರಾಣಿ ಚೆನ್ನಮ್ಮರಿಗಿದ್ದ ಅವರ ನಿಷ್ಠೆಗಾಗಿ ರಾಯಣ್ಣ ಗೌರವಿಸಲ್ಪಟ್ಟರು. ಅವರ ಪರಾಕ್ರಮ ಮತ್ತು ದೃಢ ಸಂಕಲ್ಪ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರಿದೆ ಎಂದರೆ, ಇಂದಿಗೂ ಹಳ್ಳಿಯ ಮಹಿಳೆಯರು ತನ್ನ ಸ್ನೇಹಿತ ನೆಟ್ಟ ಆಲದ ಮರಕ್ಕೆ ತೊಟ್ಟಿಲುಗಳನ್ನು ಕಟ್ಟಿ ರಾಯಣ್ಣನಂಥ ಧೈರ್ಯಶಾಲಿ ಮತ್ತು ಒಳ್ಳೆಯ ಹೃದಯವಂತ ಮಗನನ್ನು ಹಾರೈಸುವ ಪದ್ಧತಿಯನ್ನು ಅನುಸರಿಸುತ್ತಾರೆ. ಆಧುನಿಕ ಕಾಲದಲ್ಲಿ ನಾವು ಸ್ವಾತಂತ್ರ್ಯದ ಮೌಲ್ಯವನ್ನು ಮರೆಯುತ್ತಿರುವಾಗ, ಇಂದು ನಾವು ಹೊಂದಿರುವುದನ್ನು ಆನಂದಿಸಲು ಸಹಾಯ ಮಾಡಲು ತಮ್ಮ ಪ್ರಾಣವನ್ನು ನೀಡಿದ ವೀರ ಜನರನ್ನು ನಾವು ಮರೆಯಬಾರದು. ಗಾಂಧೀಜಿ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಮುಂತಾದ ದಂತಕಥೆಗಳನ್ನು ನಾವು ನೆನಪಿಸಿಕೊಂಡಾಗ, ಇನ್ನೂ ಅನೇಕ ಯೋಧರು ತಮ್ಮ ಪ್ರಯತ್ನಗಳನ್ನು ಪ್ರಾರಂಭಿಸಿದರು ಎಂಬುದನ್ನು ನಾವು ಮರೆಯಬಾರದು. ಅವರ ಪ್ರಯತ್ನಗಳು ಸಫಲವಾಗದಿದ್ದರೂ ಮುಂದಿನ ಪೀಳಿಗೆಯ ನಾಯಕರಿಗೆ ಭದ್ರ ಬುನಾದಿ ನಿರ್ಮಿಸಿತು. ಸಂಗೊಳ್ಳಿ ರಾಯಣ್ಣವರ ಸ್ಮರಣೋತ್ಸವ ಕುರಿತು ಒಂದು ಲೇಖನ. ಲೇಖಕರು ಸಿದ್ಧಲಿಂಗ ಶಿವಯೋಗಿ ಸ್ವಾಮಿ ಮಠಪತಿ, ಉಚ್ಚ, ತಾಲೂಕಾ ಭಾಲ್ಕಿ, ಜಿಲ್ಲಾ ಬೀದರ್. ಒಂದು ವಿಶೇಷವೇನೆಂದರೆ, ಸಂಗೊಳ್ಳಿ ರಾಯಣ್ಣವರು ಹುಟ್ಟಿದ್ದು 15ನೇ ಆಗಸ್ಟ್. ಅವರು ಲಿಂಗೈಕ್ಯ ಮರಣರಾಗಿದ್ದು 26ನೇ ಜನವರಿ. ಎರಡೂ ದಿನಗಳು, ಒಂದು ಸ್ವಾತಂತ್ರ್ಯೋತ್ಸವದ ದಿನ, ಮತ್ತೊಂದು ಗಣರಾಜ್ಯೋತ್ಸವದ ದಿನ, ಬಹು ಪ್ರಮುಖ ಮುಖ್ಯವಾದ ದಿನಾಂಕಗಳಾಗಿವೆ. ಈ ದಿನಾಂಕಗಳು ಎಲ್ಲರೂ ಎಂದೆಂದಿಗೂ ಮರೆಯಲಾರದಂತಹ ದಿನಾಂಕಗಳು. ಬ್ರಿಟಿಷರ ವಿರುದ್ಧ ಹೋರಾಡಿದ ಕರ್ನಾಟಕದ ಒಬ್ಬ ಯುದ್ಧವೀರ ದೇಶಕ್ಕಾಗಿ ವೀರಯೋಧ, ದೇಶಕ್ಕಾಗಿ ಬದುಕಿ, ದೇಶಕ್ಕಾಗಿ ತನ್ನ ಇಡೀ ಜೀವನವನ್ನೇ ಮುಡುಪಾಗಿಟ್ಟು ತನ್ನ ಪ್ರಾಣವನ್ನೇ ದೇಶಕ್ಕಾಗಿ ಅರ್ಪಿಸಿದ ಮಹಾನ್ ವೀರ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಕರ್ನಾಟಕ ಕಂಡ ಕ್ರಾಂತಿಕಾರಿ, ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಿತ್ತೂರು ರಾಣಿ ಚೆನ್ನಮ್ಮರ ಆಳ್ವಿಕೆ ನಡೆಸಿದ ಕಿತ್ತೂರು ಸಾಮ್ರಾಜ್ಯದ ಸೇನಾ ಮುಖ್ಯಸ್ಥರಾಗಿದ್ದರು. ಅವರು ತಮ್ಮ ಕೊನೆಯ ಉಸಿರು ಇರುವವರೆಗೂ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಹೋರಾಡಿದ ಪ್ರಮುಖ ನಾಯಕರಲ್ಲಿ ಒಬ್ಬರು. ಆರಂಭಿಕ ಜೀವನ. ರಾಯಣ್ಣ ಅವರು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಎಂಬ ಗ್ರಾಮದಲ್ಲಿ ಆಗಸ್ಟ್ 15, 1798ರಂದು ಜನಿಸಿದರು. ತಂದೆ ಭರ್ಮಪ್ಪ, ತಾಯಿ ಕೆಂಚಮ್ಮಾಜಿಯ ಪುತ್ರನಾಗಿ ಜನಿಸಿದರು. ಅವರ ಸಹೋದರಿ ಮಾಯವ್ವ. ಇವರ ತಾತ ರೋಗಪ್ಪ ವೀರಪ್ಪ ದೇಸಾಯಿ ಯುದ್ಧದಲ್ಲಿ ತೋರಿದಂತಹ ಶೌರ್ಯಕ್ಕಾಗಿ ಸಾವಿರ ಒಂಟೆಯ ಸರದಾರ ಎಂಬ ಬಿರುದು ನೀಡಿ ರಕ್ತಮಾನ್ಯ ಭೂಮಿಯನ್ನು ಬಳುವಳಿಯಾಗಿ ನೀಡಿದರು. ರೋಗಪ್ಪ ಆಯುರ್ವೇದ ಪಂಡಿತರಾಗಿದ್ದರು. ರಾಯಣ್ಣನ ತಂದೆ ಭರ್ಮಣ್ಣ ಮಹಾನ್ ಸಾಹಸಿ. ಕಿತ್ತೂರು ಸಂಸ್ಥಾನದ ಜನರಿಗೆ ಕಾಟ ಕೊಡುತ್ತಿದ್ದ. ಹೆಬ್ಬುಲಿಯನ್ನು ಕೊಂದ ಕೀರ್ತಿ ಇವರದ್ದು. ಈ ಸಾಹಸಕ್ಕಾಗಿ ಕಿತ್ತೂರು ಮಲ್ಲಸರ್ಜ ದೇಸಾಯಿ ನೀಡಿದ ಹೊಲವೇ ರಕ್ತಮಾನ್ಯದ ಹೊಲ. ಸಂಗೊಳ್ಳಿಯಲ್ಲಿನ ಗರಡಿ ಮನೆ ಅತ್ಯಂತ ಪ್ರಸಿದ್ಧಿ ಇರುವ ಗರಡಿ. ಅವರ ಗ್ರಾಮದ ಹೆಸರಿನಿಂದ ಅವರಿಗೆ ಸಂಗೊಳ್ಳಿ ರಾಯಣ್ಣ ಎಂಬ ಹೆಸರು ಬಂದಿತು. ಅವರು ಕುರುಬ ಬುಡಕಟ್ಟಿನ ಯೋಧರಾಗಿದ್ದರು. ಕಿತ್ತೂರು ರಾಣಿ ಚೆನ್ನಮ್ಮರ ಬಂಟನಾಗಿ ಸಂಗೊಳ್ಳಿ ರಾಯಣ್ಣ ಅವರು ಕಿತ್ತೂರು ರಾಣಿ ಚೆನ್ನಮ್ಮನ ಸೈನ್ಯವನ್ನು ಪ್ರಬಲವಾಗಿ ಕಟ್ಟಲು ಸೇನಾ ಅಧ್ಯಕ್ಷರಾಗಿದ್ದರು. ಹೀಗಾಗಿ ಅವರನ್ನು ಕೆಳಗಿಳಿಸಲು ಬ್ರಿಟಿಷರು ಉತ್ತಮ ಹೋರಾಟ ನಡೆಸಬೇಕಾಯಿತು. ದೇಶಕ್ಕಾಗಿ ಹೋರಾಡಿದ ಇತರ ಅನೇಕ ವೀರರಂತೆ ಅವರನ್ನು ಸೆರೆ ಹಿಡಿಯಲಾಯಿತು ಮತ್ತು ಚಿಕ್ಕ ವಯಸ್ಸಿನಲ್ಲಿ ನೇಣು ಹಾಕಲಾಯಿತು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರಿಂದ ಗಲ್ಲಿಗೇರಿಸಿದಾಗ ಅವರಿಗೆ 33 ವರ್ಷ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯೊಂದಿಗೆ ಹೋರಾಟ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಆರಂಭದಲ್ಲಿ ಬ್ರಿಟಿಷರೊಂದಿಗೆ ತನ್ನ ರಾಣಿ ಕಿತ್ತೂರು ಚೆನ್ನಮ್ಮಗಾಗಿ ತನ್ನ ಹೋರಾಟವನ್ನು ಪ್ರಾರಂಭಿಸಿದರು. ರಾಣಿ ಚೆನ್ನಮ್ಮ ತನ್ನ ದತ್ತುಪುತ್ರ ಶಿವಲಿಂಗಪ್ಪನನ್ನು ಸಿಂಹಾಸನದಲ್ಲಿರಿಸಲು ಬಯಸಿದರು. ಏಕೆಂದರೆ ಕಿತ್ತೂರಿನ ರಾಜನು ತೀರಿಕೊಂಡನು ಮತ್ತು ಉತ್ತರಾಧಿಕಾರಿ ಇಲ್ಲದೆ ರಾಣಿ ಚೆನ್ನಮ್ಮರೇ ವಿಧವೆ ಆಳ್ವಿಕೆ ನಡೆಸುತ್ತಿದ್ದರು. ಆದಾಗ್ಯೂ ಬ್ರಿಟಿಷರು ತಮ್ಮ ಕುಖ್ಯಾತ ಆಡಳಿತ ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಪದ್ಧತಿಯನ್ನು ಅನುಸರಿಸಿ ರಾಜ್ಯವನ್ನು ಸ್ವಾಧೀನಪಡಿಸಿಕೊಳ್ಳಲು ಬಯಸಿದರು. ಅದರ ಪ್ರಕಾರ ಉತ್ತರಾಧಿಕಾರಿ ಇಲ್ಲದ ರಾಜ್ಯವು ಬ್ರಿಟಿಷ್ ಆಳ್ವಿಕೆಗೆ ಒಳಪಡುತ್ತದೆ ಮತ್ತು ಆಡಳಿತಗಾರರು ತಮ್ಮ ರಾಜ್ಯವನ್ನು ದತ್ತು ಪಡೆದ ಉತ್ತರಾಧಿಕಾರಿಗೆ ಹಸ್ತಾಂತರಿಸಲು ಅನುಮತಿಸಲಿಲ್ಲ. ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಬ್ರಿಟಿಷರು ಭಾರತೀಯ ರಾಜರ ಮೇಲೆ ಬಲವಂತವಾಗಿ ಆಡಳಿತವನ್ನು ಹೇರುವ ಮೂಲಕ ಕಿತ್ತೂರು ಸಾಮ್ರಾಜ್ಯವನ್ನು ತಮ್ಮದಾಗಿಸಿಕೊಂಡರು. ರಾಣಿ ಚೆನ್ನಮ್ಮ ಮತ್ತು ಅವಳ ಪ್ರಜೆಗಳು ತಮ್ಮ ಒತ್ತಡಕ್ಕೆ ಮಣಿಯದಿರುವುದನ್ನು ಗಮನಿಸಿದ ಬ್ರಿಟಿಷರು ಬಲವಂತವಾಗಿ ತಮ್ಮ ಆಳ್ವಿಕೆಯಲ್ಲಿ ನಗರವನ್ನು ವಶಪಡಿಸಿಕೊಳ್ಳಲು ಯೋಚಿಸಿದ್ದು.